ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ವಿಡಿಯೋ ಸ್ವಲ್ಪ ಲೇಟ್ ಆಗಿನೇ ಬರ್ಲಿಕತ್ತದ್ರಿ, ಬ ಅಪ್ಲೋಡ್ ಮಾಡೋದು ಲೇಟ್ ಆಗ್ರಿ ಮತ್ತು ಆದ್ರೆ ವಿಡಿಯೋ ರೆಡಿ ಇದ್ದದ್ದು ಬಹಳ ಅರ್ಲಿ. ಇವತ್ತು ಇವತ್ತು ದಿನಕ್ಕಿಂತ ಲಘು ನನ್ನ ಕೆಲಸ ಎಲ್ಲ ಆಗಿತ್ರಿ. ಇವತ್ತು ನಮ್ಮ ಸ್ಕೂಲೊಳಗೆ ರಿಸಲ್ಟ್ ಡೇ ಇರೋದ್ರಿಂದ ಹೀಗಾಗಿ ನಾವು ಲಘುನೇ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾಯ್ತು. ಅದಕ್ಕೆ ರಂಗೋಲಿ ಸತೇಕ ಸಿಂಪಲ್ ಆದ ಸಣ್ಣ ರಂಗೋಲಿನೇ ಹಾಕಿನ್ರಿ, ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ. ನಿನ್ನೆ ವಿಡಿಯೋಕ್ಕೆ ಆಲ್ಮೋಸ್ಟ್ ಭಾಳ ಮಂದಿ ಆನ್ಸರ್ ಮಾಡೀರಿ. ಅಂದ್ರೆ ಹೆಚ್ಚಾಗಿ ವಿಷ ವಿಷಯನೇ ಅವ. ನಾನು ಕೂಡ ಮೊದಲ ವಿಶ್ ಮಾಡಿದ್ದೆ. ಹೀಗಾಗಿ ಲಘುನೇ ಏನು ನಿಮಗೆ ನಾ ಇನ್ನೂ ರಿಪ್ಲೈ ಮಾಡಿಲ್ಲ, ಓದೀನಿ, ಎಲ್ಲ ಕಮೆಂಟ್ಸು ರೀಡ್ ಮಾಡೀನಿ ರೀ. ಆನ್ಸರ್ ಮಾಡಲಿಕ್ಕೆ ನನಗೆ ಇವತ್ತು ಭಾಳ ಭಾಳ ಬ್ಯುಸಿ ಇರೋದ್ರಿಂದ ಟೈಮ್ ಸಿಕ್ಕಿಲ್ಲ. ಆದರೂ ಒಟ್ಟು ಎರಡು ದಿವ್ಸನಾಗ ಆನ್ಸರ್ ಮಾಡ್ತೀನಿ ರೀ. ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗೈತೆ. ಹಂಗೆ ಒಂಚೂರು ಮುಂಜಾನೆಯ ಮಾತು ಎಲ್ರಿಗೂ ಇಷ್ಟ ಆಗ್ಲಿಕತ್ತದ, ಅದಕ್ಕೆ ಅದನ್ನು ಬಿಡ್ಲಿಕ್ಕಂತೂ ಆಗಂಗಿಲ್ಲ. ಒಂದು ಸಣ್ಣ ಮುಂಜಾನೆಯ ಮಾತನ್ನಾದರೂ ಹೇಳಿ ಮುಂದೆ ಹೋಗೋಣಂತ್ರಿ. ಬೇವಿನ ಮರಗಳನ್ನು ಕಂಡೆ, ಆದರೆ ಎಲ್ಲಿಯೂ ಬೆಲ್ಲದ ಮರವೇ ಸಿಗಲಿಲ್ಲ. ನೋಡ್ರಿ, ಇದು ಯುಗಾದಿ ಹಬ್ಬಕ್ಕೆ ಒಬ್ರು ಯಾರೋ ಬರೆದದ್ದು ಎಷ್ಟು ಚಂದದ. ಬೇವಿನ ಮರಗಳನ್ನು ಕಂಡೆ, ಆದರೆ ಎಲ್ಲಿಯೂ ಬೆಲ್ಲದ ಮರವೇ ಸಿಗಲಿಲ್ಲ. ಈಗ ಜೀವನದ ಕಹಿ ಸಿಹಿಗಳಿಗೆ ಸ್ಪಷ್ಟತೆ ಸಿಕ್ಕಿತು. ಬೇವು ಸಹಜ, ಬೇವು ಸಿಕ್ಕೇ ಸಿಗ್ತದ, ಆದರೆ ಬೆಲ್ಲ ನಾವೇ ತಯಾರಿಸಬೇಕು. ಜೀವನದಲ್ಲಿ ಕಷ್ಟ ಅಂದರೆ ಕಹಿ ಎನ್ನುವುದು ಸಹಜ. ಕಷ್ಟಪಟ್ಟು ಸುಖ ಅಥವಾ ಸಿಹಿಯನ್ನು ಪಡೆಯಬೇಕು. ನಮ್ಮ ಬೆಲ್ಲ ನಾವೇ ತಯಾರಿಸಬೇಕು, ಅದೇ ಜೀವನ. ಎಷ್ಟು ಖರೆ ಕರೆಕ್ಟ್ ಅದ ನೋಡ್ರಿ. ಅರ್ಥಪೂರ್ಣ ಅಂದ್ರೇನು? ನಾವು ಯುಗಾದಿ ಬಗ್ಗೆ ಇದನ್ನೊಬ್ರು ಯಾರೋ ಬರ್ದಿದ್ರಿ, ಇದು ಬಹಳ ಖುಷಿಯನ್ನು ಕೊಡ್ತದ. ಎಷ್ಟು ಅದ್ರೊಳಗೆ ಕಟು ಸತ್ಯ ಅಂತ ಹೇಳ್ತೀವಲ್ರಿ, ಸತ್ಯನೇ ಅದ ರೀ. ನಮ್ಗೆ ಸ್ವೀಟ್ ಬೇಕು, ಸಿಹಿ ಬೇಕು, ನಮ್ಮ ಜೀವನದೊಳಗೆ ನಾವು ಆರಾಮಾಗಿ ಇರಬೇಕು, ನಾವು ನಮ್ಮ ಜೀವನ ಸುಖಕರವಾಗಿ ಇರಬೇಕು ಅಂತಂದ್ರೆ ನಾವು ಎಷ್ಟು ಕಷ್ಟಪಟ್ಟು ದುಡಿದು ಮುಂದೆ ಬರ್ತೀವೋ ಅಷ್ಟು ಸಿಹಿ ನಮಗೆ ಸಿಗ್ತದೆ. ಇಲ್ಲಪ್ಪ, ನಾನು ಕಹಿ ಹೆಂಗೆ ಬೇವಿನ ಮರ ಸಿಗ್ತಾವ, ಈಗ ಅವನು ಸಿಗವಲ್ಲಾಗ್ಯಾವ. ಮಾನವ ತನ್ನಗಾಗಿ ತನ್ನ ಸ್ವಾರ್ಥಕ್ಕಾಗಿ ಗಿಡ ಗಿಡಗಳನ್ನೆಲ್ಲ ಕಡ್ಲಿಕ್ಕೆ ತನ್ನ ನೋಡ್ತೀರಿ. ನಮ್ಮ ಬಿಜಾಪುರ ಅಂತ ಊರೊಳಗೆ ಅವರಿ ಬೇವಿನ ಗಿಡದ ಏನು ಕೊರತೆ ಇಲ್ಲ. ಇನ್ನೂ ಇನ್ನೂ ಒಂದು ಹತ್ತು ಹದಿನೈದು ವರ್ಷಕ್ಕೆ ಅವನು ಎಲ್ಲಿ ಹೋಗ್ತಾವೋ ಗೊತ್ತಿಲ್ಲ, ಹಂಗೆ ಕಾಲ ಬಂದ್ಬಿಟ್ಟದ ಈಗಂತೂ.
ಅದಕ್ಕೆ ಸಿಹಿಯನ್ನು ನಾವೇ ಹುಡುಕಿಕೊಳ್ಳಬೇಕು. ಎಷ್ಟು ಚಂದ ಅದ ಅಲ್ರಿ ನೋಡ್ರಿ. ಇವತ್ತಿನ ರಂಗೋಲಿ ಸಿಂಪಲ್ ಆದ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಇವತ್ತು ತದಿಗೆ ತದಿಗೆ ದಿವಸ ಚೈತ್ರ ಗೌರಿ ಆಹ್ವಾನ, ಚೈತ್ರ ಗೌರಿ ಕೂಡ್ತಾಳೆ ಇವತ್ತು. ಹಾಗಾಗಿ ಅದ್ರ ತಯಾರಿ ನಡೆಸೀನಿ ನೋಡ್ರಿ. ಮತ್ತು ನಿನ್ನೆ ರಾತ್ರಿನೇ ಕಡ್ಲಿ ನೆನೆ ಹಾಕಿ ಇಟ್ಬಿಟ್ಟಿದ್ದೆ. ಯಾಕಂದ್ರೆ ಮುಂಜಾನೆ ಅಂದ ತಕ್ಷಣ ನೆನಿಲಿಕ್ಕೆ ಟೈಮ್ ಇರಂಗಿಲ್ಲ. ಮತ್ತು ಚೈತ್ರ ಗೌರಿಗೆ ಕಡ್ಲಿನೇ ಉಡಿ ತುಂಬ್ತೀವಿ, ಎಲ್ರಿಗೂ ಗೊತ್ತಿದ್ದದ್ದು. ಹೀಗಾಗಿ ನೆನೆ ಇರಲಿಲ್ಲ, ನೆನೆ ಇಡ್ಲಿಕ್ಕೆ ನೆನಪಿಲ್ಲ ಅಂತಂದ್ರೆ ಕಡ್ಲಿ ಉಡಿ ತುಂಬಲಿಲ್ಲ, ಅಕ್ಕಿ ಅಡ್ಕಿ ತುಂಬಿದ್ರು ನಡೀತದ್ರಿ. ಮತ್ತು ಒಂದು ಸರಿ ಆದರೂ ನೆಲೆಗಡ್ಲಿ ಉಡಿ ತುಂಬಬೇಕು ನೋಡ್ರಿ. ಎಲ್ಲ ರೆಡಿ ಇಟ್ಕೊಂಡೀನಿ. ಇನ್ನೇನದ ಅಲ್ಲಿ ಒಂದು ಸೈಡ ಅನ್ನಕ್ಕೆ, ಒಂದು ಸೈಡು ಪಾಯಸಕ್ಕೆ ಇಟ್ಟು, ಹೆಸರುಬೇಳೆ ಪಾಯಸ ಮಾಡಲಿಕ್ಕೆ ಇಟ್ಟು, ಅಲ್ಲಿ ಅಡಿಗೆ ಆಗುವವರೆಗೂ ಇಲ್ಲಿ ಚೈತ್ರ ಗೌರಿ ತಯಾರಿ ಎಲ್ಲ ಮಾಡ್ಕೊಂಡು ಬಿಡ್ತೀನಿ ನೋಡ್ರಿ. ಮೊದ್ಲ ನಿನ್ನೆ ಮಾಡ ಎಲ್ಲ ಇದು ಎಲ್ಲಿ ಚೈತ್ರ ಗೌರಿ ಕೂಡಿಸ್ತೀವಲ್ಲ, ಗಣಪತಿ ಮಾಡೋದ ಅಲ್ರಿ, ಎಲ್ಲಾನೇ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೆ. ಕ್ಲೀನ್ ಮಾಡಿ ರೆಡಿ ಇಟ್ಕೊಂಡಿದ್ದೆ. ಈಗ ಇವತ್ತೇನದ ಮತ್ತೊಂದು ಸಾರಿ ಎಲ್ಲ ಒದ್ದೆ ಅರ್ಬಿಲೆ ಒರೆಸ್ಕೊಂಡು ಮಾಡಿ ಎಲ್ಲ ರಂಗೋಲಿ ಹಾಕ್ಕೊಂಡು ಇಷ್ಟೆಲ್ಲ ರೆಡಿ ಇಟ್ಕೊಂಡಾಗ್ಯದ. ಇನ್ನೇನದ ಚೈತ್ರ ಗೌರಿಯನ್ನು ಪೂಜೆ, ಅದಕ್ಕಿಂತ ಮುಂಚೆ ಸಂಕಲ್ಪ, ನಮ್ಮ ಮನೆಯವರು ಸಂಕಲ್ಪವನ್ನು ಮಾಡಿಸಿದ್ರು. ಸಂಕಲ್ಪ ಮಾಡಿ ಪೂಜೆ ಮಾಡ್ಲಿಕತ್ತೀನಿ ನೋಡ್ರಿ. ಚೈತ್ರ ಗೌರಿಗೆ ಅಷ್ಟೊಂದು ಅಡಿಗೆ ಎಲ್ಲ ಮಾಡಬೇಕು ಅಂತೇನಿಲ್ಲ. ಮೇನ್ ಅಂದ್ರೆ ಕೋಸಂಬರಿ ಪಾನಕನೇ ಇರ್ತದೆ. ಕೋಸಂಬರಿ ಪಾನಕದ ಗೌರಿನೇ ಅಂತ ಹೇಳಿನೂ ಕರೀತಾರ್ರಿ ಒಂದೊಂದು ಕಡೆ. ಮತ್ತು ಸಾಯಂಕಾಲ ಮುತ್ತೈದೆಯರನ್ನ ಕರೀತಾರ ಅರಿಶಿನ ಕುಂಕುಮಕ್ಕೆ ಚಂದ. ಮತ್ತು ಇವತ್ತು ಆಗಲಿಲ್ಲ ಅಂದರೂ ಮತ್ತು ಶುಕ್ರವಾರ, ಮಂಗಳವಾರ ಸಾಯಂಕಾಲ ಲಕ್ಷ್ಮೀ ಶೋಭಾನ ಅಂದು ಎಲ್ರಿಗೂ ಬಂದ ಮುತ್ತೈದೆಯರಿಗೆ ಪಾನಕ ಕೋಸಂಬರಿ ಕೊಟ್ಟು ಉಡಿ ತುಂಬುದ್ರಿ. ಇಷ್ಟಿರ್ತದ. ಈಗ ನಮ್ಮ ಚೈತ್ರ ಗೌರಿ ರೆಡಿ ಆಗ್ಲಿಕತ್ತಾಳ ನೋಡ್ರಿ. ಇದಕ್ಕೆ ಒಂದೊಂದು ಸೈಡ ಜೋಕಾಲಿ ಗೌರಿ ಅಂತನೂ ಕರೀತಾರೆ. ಒಂದೊಂದು ಸೈಡ ಜೋಕಾಲಿ ಗೌರಿ ಅಂತ ಕರೀತಾರೆ. ನಮ್ಮ ಸೈಡೆಲ್ಲ ಚೈತ್ರ ಗೌರಿ ಅಂತ ಹೇಳಿ ಕರಿತೀವಿ ನಾವು ನೋಡ್ರಿ. ಎಲ್ಲ ಮಣಿ ಎಲ್ಲ ಹಾಕಿ ಚೈತ್ರ ಗೌರಿ ಪೂಜಾ ತಯಾರಿ ಅಂತೂ ಫುಲ್ ಎಲ್ಲ ಆಗ್ಯದ. ದೀಪ ಹಚ್ಚಿ ಇಟ್ಕೊಂಡಾಗ್ಯದ, ಸಂಕಲ್ಪ ಆಗ್ಯದ, ಚೈತ್ರ ಗೌರಿನೂ ಆಯ್ತು. ಅದಕ್ಕಿಂತ ಮುಂಚೆ ಗಣಪತಿ ಪೂಜಾನೂ ಆಗ್ಯದ್ರಿ. ಇಷ್ಟೆಲ್ಲ ಆಯಿತು. ಇನ್ನೇನದ ಗಂಗಾ ಪೂಜಾ ಅಂತ ಹೇಳಿ ಮಾಡ್ತಾರೆ. ಗಂಗಾ ಭಾಗೀರಥಿ ಗಿಂಡಿ ಇರ್ತಾವಲ್ರಿ, ಒಬ್ಬೊವ್ರ ಮನೆಯೊಳಗೆ ಪದ್ಧತಿ ಮುಂಚೆಯಿಂದ ಹೆಂಗೆ ಬಂದಿರ್ತದ ಹಂಗೆ. ನಮ್ಮ ಮನೆಯೊಳಗೆ ಮಾವಿನಕಾಯಿ ಇಟ್ಟು ಮತ್ತು ಬೆಳೆ ಹಾಕಿ, ಬೆಳೆ ಹಾಕೋದಂದ್ರೇನು, ಒಂದೊಂದು ಸೈಡ್ ಒಂದೊಂದು ಏಕದಳ ಧಾನ್ಯನೂ ಹಾಕ್ತಾರೆ, ಒಂದೊಂದು ಸೈಡ ದ್ವಿದಳ ಧಾನ್ಯನೂ. ಅಂದ್ರೆ ಫಸ್ಟಿಗೆ ದ್ವಿದಳ ಧಾನ್ಯ ಹಾಕ್ತಾರೆ ಹದಿನೈದು ದಿವಸ, ಆಮೇಲೆ ಹದಿನೈದು ದಿವಸದ ನಂತರ ಏಕದಳ ಧಾನ್ಯನೂ ಹಾಕ್ತಾರೆ. ಮತ್ತು ಯಾವ ಹಾಕಿದ್ರೂ ನಡೀತದ್ರಿ. ಈ ಸರಿ ನಾನೇನು ಮಾಡೀನಿ, ಎರಡು ಮಿಕ್ಸ್ ಆಗಿ ಹಾಕೀನಿ ರೀ, ಏಕದಳ ಮತ್ತು ದ್ವಿದಳ ಧಾನ್ಯ. ಅಂದ್ರೆ ಗೋಧಿ ಮತ್ತು ಹೆಸರು, ಹೆಸರು ದ್ವಿದಳ, ಗೋಧಿ ಏಕದಳ ಧಾನ್ಯ. ಹಿಂಗಾಗಿ ಎರಡು ಮಿಕ್ಸ್ ಮಾಡಿ ಹೆಂಗೆ ಬರ್ತದ ಬೆಳೆ ಅಂತ ನೋಡೋಣ. ಲಾಸ್ಟ್ ಇಯರ್ ಹದಿನೈದು ದಿವಸ ಅದನ್ನು ಹದಿನೈದು ದಿವಸ ಇದನ್ನು ಹಾಕಿದ್ದೆ, ಹಾಗೂ ಹಾಕ್ಲಿಕ್ಕೆ ಬರ್ತದ್ರಿ. ಆದರೆ ಈ ಸರಿ ಏನದ ಎರಡು ಮಿಕ್ಸ್ ಮಾಡಿ ಹಾಕೇನಿ. ಒಂದು ಗ್ಲಾಸಿನ ಬೌಲ್ ಒಳಗೆ ಹಾಕೀನಿ ಈ ಸರಿ. ಅಂದರೆ ಎರಡು ಚಂದಾಗಿ ಮುಂದೆ ಕೂಡ್ತಾವಂಥೇಳಿ ಮಾಡ ಸಣ್ಣದದ, ಆದರೂ ಅದರೊಳಗೆ ಅಡ್ಜಸ್ಟ್ ಮಾಡ್ಬೇಕಲ್ರಿ. ಹಿಂಗಾಗಿ ದೊಡ್ಡದ್ರೊಳಗೆ ಹಾಕ್ಲಿಕ್ಕೆ ಹೋಗಲಿಲ್ಲ. ಈ ಸಣ್ಣ ಬೌಲ್ ಅವಲ್ಲ ಗ್ಲಾಸಿನ ಕಾಜಿನ ಬೌಲ್ ಅದರೊಳಗೆ ಹಾಕೀನಿ. ಈಗೇನದ ಗೌರಿ ಪೂಜಾ. ಪೂಜಿಪಿನಿ ನಿನ್ನ ಪೂಜಿಪಿನಿ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ ಜಗನ್ಮಾತೆ, ಅಮರಾದಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾದಿ ಸುರರಿಂದ ಅಭಿವಂದಿತೆ ನಿನ್ನ, ಚರಣಾಂಬುಜವ ತೋರಿ ಪಾವನ ಮಾಡಮ್ಮ ಪೂಜಿಪೆನೇ ನಿನ್ನ. ನೋಡ್ರಿ, ನೆಲೆಗಡಲೆ ಉಡಿ ತುಂಬುದು ಇಷ್ಟಾಯಿತು. ಈಗೇನದ ಒಂದು ಕಡೆ ಮಾವಿನಕಾಯಿ ಕುದಿಸಿಟ್ಟಿನಿ. ಮಾವಿನಕಾಯಿ ಕುದಿಸಿದ್ದು ಮಾವಿನಕಾಯಿ ಕೋಸಂಬರಿ ಮಾಡ್ಲಿಕತ್ತೀನಿ ರೀ. ಎಲ್ಲ ಇದ್ರದ್ದು ಸಿಪ್ಪಿ ತೆಗೆದು ಅದರೊಳಗೇನದ ಸ್ವಲ್ಪ ಏಲಕ್ಕಿ, ರುಚಿಗೆ ತಕ್ಕಷ್ಟು ಬೆಲ್ಲ ಆ್ಯಡ್ ಮಾಡಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಮತ್ತು ಒಂದು ಎರಡು ಮೂರು ಏಲಕ್ಕಿ ಹಾಕಿ ಕಲಿಸ್ಬಿಟ್ರೆ ಎಷ್ಟು ಟೇಸ್ಟ್ ಆಗ್ತಾ. ಆಮೇಲೆ ಇನ್ನೊಂದು ರೀ, ಫ್ಲೇವರ್ ಎಷ್ಟು ಚಂದ ಬರ್ತದ್ರಿ. ಈ ಮಾವಿನಕಾಯಿ ಕುದಿಸಿದ್ದು ಅಂತ ಗೊತ್ತಾಗಂಗಿಲ್ಲ ನೋಡ್ರಿ, ಅಷ್ಟು ಚಂದ ಫ್ಲೇವರ್ ಬರ್ತದ. ಮತ್ತು ನೋಡ್ಲಿಕ್ಕೂ ರಸ್ನ ಏನಪ್ಪ ಅಂತಂತೀವಿ. ಅಂದ್ರೆ ನಾ ಯಾಕೆ ಇದನ್ನು ಹೇಳಿದೆ ಅಂತಂದ್ರೆ, ಮಕ್ಕಳು ಈ ಸಾಫ್ಟ್ ಡ್ರಿಂಕ್ಸನ್ನು ಬಹಳ ಇಷ್ಟಪಡ್ತಾರೆ ಕುಡಿಲಿಕ್ಕೆ. ಅದು ಅದರಷ್ಟು ಡೇಂಜರ ಯಾವುದಲ್ರಿ. ಒಟ್ಟ ಫ್ರಿಜ್ನಾಗ ಇಟ್ಟು ಅವನ್ನೆಲ್ಲ ಕುಡಿಲಿಕ್ಕೆ ಕೊಡಬೇಡ್ರಿ ಮಕ್ಕಳಿಗೆ, ಅಷ್ಟು ಆರೋಗ್ಯವನ್ನೇ ತಿಂದು ಬಿಡ್ತದ್ರಿ, ಅಷ್ಟು ವಿಷ ಇರ್ತದೆ. ಅದಕ್ಕೆ ಇದನ್ನ ನೋಡ್ರಿ, ಈಗ ನೋಡಿದ ತಕ್ಷಣ ನಿಮಗೆ ಅನಿಸ್ತದೆ ಅಷ್ಟು ಯಾವ ರಸ್ನ ಇದು ಇಲ್ಲ, ಇದು ನ್ಯಾಚುರಲ್ ಕಲರ್, ಯಾವ ಕಲರ್ ಹಾಕಿಲ್ಲ ಏನಿಲ್ಲ, ಫ್ಲೇವರ್ ಸತೇಕ ಅಷ್ಟು ಚಂದ, ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಅದಕ್ಕೆ ಅದನ್ನು ಮಾಡ್ಲಿಕತ್ತೀನಿ. ಮತ್ತು ಒಂದು ಸೈಡ ಹೆಸರುಬೇಳೆ ಪಾಯಸ ಒಂದಿಷ್ಟು ನಾನು ತವಿ ತೆಗೆದೆ, ಅನ್ನಕ್ಕೆ ತವಿ, ಹೆಸರುಬೇಳೆ ಪಾಯಸ ಮತ್ತು ಪಾನಕ ಕೋಸಂಬರಿ ಇಷ್ಟು ಮಾಡೀನಿ ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ತೀನಿ ಪಾಯಸಕ್ಕೆ. ಹೆಸರುಬೇಳೆ ಪಾಯಸಕ್ಕೆ ಒಂದು ಸ್ವಲ್ಪ ಬೆಲ್ಲ, ಏಲಕ್ಕಿ, ಮನುಕ, ಗೋಡಂಬಿ ಇಷ್ಟು ಹಾಕಿ ಕುದಿಸಿದೆ ಅಂತಂದ್ರೆ ಹೆಸರುಬೇಳೆ ಪಾಯಸ ರೆಡಿ ಆಗ್ತದೆ ನೋಡ್ರಿ. ಪಾನಕ ಫ್ಲೇವರು ಸೂಪರ್ ಬರ್ಲಿಕತ್ತದ ಹೊರಗಂತೂ, ಮತ್ತು ಕಲರ್ ಕೂಡ ಅಷ್ಟು ಚಂದ ಆಗ್ಯದ್ರಿ ಇದು. ಇದನ್ನ ನೀವು ಮಾಡಿ ನೋಡ್ರಿ, ಮಕ್ಕಳೆಲ್ಲ ಇಷ್ಟಪಡ್ತಾರೆ, ಆರೋಗ್ಯಕ್ಕೂ ಒಳ್ಳೆಯದು, ನಿಮಗೂ ಕೂಡ ಸೇರ್ತದ.
ಮತ್ತು ಈಗ ಪಾನಕ ರೆಡಿ ಆಯಿತು, ಪಾಯಸ ರೆಡಿ ಆಯಿತು, ಅನ್ನ ಅಂತೂ ಆಗ್ಯದ. ಇನ್ನೇನದ ಇದಕ್ಕೆ ಮನುಕ ಗೋಡಂಬಿ ಏಲಕ್ಕಿ ಹಾಕಿ ಮಿಕ್ಸ್ ಮಾಡ್ತೀನಿ. ಕೋಸಂಬರಿ ಮಾಡ್ತೀನಿ ರೀ. ಒಂದು ಸಣ್ಣ ಸಣ್ಣ ಮೂರು ನಾಲ್ಕು ಹಸಿಮೆಣಸಿನ್ಕಾಯಿ ಕುಟ್ಟಿ ಹಂಗೆ ಸ್ವಲ್ಪ ಹೆಸರುಬೇಳೆ ಅವು ಎಲ್ಲ ನೆಂದವ್ರು ನೆನೆ ಹಾಕಿದ್ರಿ, ಇದು ಕುದಿಸಿದ್ದಲ್ಲ, ಅದನ್ನು ಸಣ್ಣ ಮಾಡಿಕೊಂಡು ಇಡೀ ಅರ್ಧ ಏನದ ಇಡೀ ಇಡೀವೇ ಇಟ್ಟಿನಿ. ಅದರೊಳಗೆ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಹಂಗೆ ಒಂಚೂರು ಮಾವಿನಕಾಯಿ ತುರಿ ಹಾಕಿಬಿಡ್ತೀನಿ ರೀ. ಮಸ್ತ್ ಟೇಸ್ಟಿ ಆದ ಕೋಸಂಬರಿ ಪಾನಕ ರೆಡಿ ಆಯಿತು.
ಕೊಂಡೆ ಕರಳು ಬಂಗಾರ ಬುಗುಡೆ ಮುತ್ತಿನ ವಾಲೆಗಳು, ಸಡಗರದಿಂದಲೇ ಕುಡಿಯ ಕುಂಕುಮ ಹಚ್ಚಿ ಬಡೆಯ
ಶಾಖಾಂಬರಿಗೆ ಮಂಗಲಂ ಜಯ ಮಂಗಲಂ.
ಕಾಲಲಂಬಿಗೆ ಕೈಯಲ್ಲಿ ಕಂಕಣ ಲಲಾಟ ಚಂದ್ರವನಿಟ್ಟಿ ಹಳೆ ಹೊಳೆವ ಕಾಂತಳೆ ಹೊಳೆವ ಮುತ್ತಿನ ವಾಲೆಗಳೇ ಒಳ ಹೊರಗೆ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.